Hi, hello, welcome back to my YouTube channel. Yes, ಇವತ್ತು ಕುಕಿಂಗ್ ವಿಡಿಯೋ ಆಗಿರುತ್ತೆ. ನೀವು ತಮ್ಲೈನಲ್ಲಿ ನೋಡಿರೋ ಹಾಗೆ ಏನಪ್ಪ ಅಂತ ಹೇಳಿದ್ರೆ, ನನ್ನ ಫೇವ್ರೆಟ್, ನಮ್ಮಮ್ಮ ಯಾವಾಗಲೂ ನಾನು ಊರಿಗೆ ಹೋದರೆ ಮಾಡಿಕೊಡೋದು ಏನಂತ ಹೇಳಿದ್ರೆ, ಲೈಕ್ ಪಲ್ಯ ಹೇಗೆ ಮಾಡೋದು ಅಂತ ನಾನು ನನ್ನ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಯಾವ ಪಲ್ಯ ಅಂತ ಹೇಳಿದ್ರೆ, ಉತ್ತರ ಕರ್ನಾಟಕ ಲ್ಯಾಂಗ್ವೇಜಲ್ಲಿ ಚಳ್ಳವರೆಕಾಯಿ ಅಂತ ಹೇಳ್ತಾರೆ ಅವರೆಕಾಳಿಂದು. ಸೊ ಇಲ್ಲಿ ಬ್ಯಾಂಗ್ಳೂರಲ್ಲಿ ಚಪ್ಪರದ ಅವರೆಕಾಯಿ ಅಂತ ಹೇಳ್ತಾರೆ. ಸೊ ಬ್ಯಾಂಗ್ಳೂರವ್ರು ಯಾರಾದರೂ ನೋಡ್ತಿದ್ರೆ ಆ ಥರ ಅರ್ಥ ಮಾಡ್ಕೊಳ್ಳಿ. And also most of the ಏನೋ ತುಂಬ ಜನ ನನ್ನ ಅಂದರೆ ಉತ್ತರ ಕರ್ನಾಟಕ ಲ್ಯಾಂಗ್ವೇಜಲ್ಲಿ ನೋಡೋರು ಚಳ್ಳವರೆಕಾಯಿ ಪಲ್ಯ ಮಾಡ್ತಾ ಇರೋದು. ಸೊ ಎಸ್, ಸ್ಟಾರ್ಟ್ ಮಾಡೋಣ. ಫಸ್ಟು ಈ ಥರ ಅಂದರೆ ನಾನು ಒಂದು ಬೌಲಲ್ಲಿ ನೀರಲ್ಲಿ ಹಾಕಿ ತೊಳೆದು ಹಾಕ್ಕೊಂಡು ಇದಕ್ಕೆ ಹಾಕಿದ್ದೀನಿ. ನೀರೆಲ್ಲ ಹೋಗೋವರೆಗೂ ಸ್ವಲ್ಪ ಇದನ್ನ ಫ್ರೈ ಈ ಥರ ಬಾಡಿಸ್ಕೋಬೇಕು. ಇದಕ್ಕೆ ನಿಮಗೆ ತುಪ್ಪನಾದರೂ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲ ಆಯಿಲ್ ಆದರೂ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ತುಪ್ಪನ ಜಾಸ್ತಿ ಇಷ್ಟಪಡೋರು ಮಾಡ್ಕೋಬೋದು, ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಸೊ ನಾನು ಆಯಿಲ್ ಹಾಕೊತಾ ಇದ್ದೀನಿ. ಇದು ಲೈಕ್ ಒಂದು ಸ್ವಲ್ಪ ರೆಡ್ ಕಲರ್ ಬರೋ ಥರ, ಅಂದರೆ ಬ್ರೌನಿಶ್ ಬರೋ ಥರ ಫ್ರೈ ಮಾಡ್ಕೋಬೇಕು. ಇದನ್ನ ಫ್ರೈ ಮಾಡಿಕೊಂಡು ಬೇರೆ ಒಂದು ಇದಕ್ಕೆ ಇದನ್ನೆಲ್ಲ ತೆಗೆದಿಟ್ಕೊಂಡು ಆಮೇಲೆ ಒಗ್ಗರಣೆ ಹಾಕೋಬೇಕು. ಸೊ ಇದೆಲ್ಲ ಫುಲ್ಲು ಇವಾಗ ಫ್ರೈ ಆಗಿದೆ. ಸೊ ಇದನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊತೀನಿ.
ಈಗ ಒಗ್ಗರಣೆ ಹಾಕಬೇಕು. 2 ಸ್ಪೂನಷ್ಟು ಆಯಿಲ್ ಹಾಕೊತಾ ಇದ್ದೀನಿ. ಜೀರಿಗೆ, ಸಾಸಿವೆ, ಆನಿಯನ್ ಹಾಕೊಂಡು ನಾನು ಇಲ್ಲಿ ಏನು ಟೇಸ್ಟಿಗಿರಲಿ ಅಂತ ಟೊಮೆಟೊ ಹಾಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ನೀವು ಹಾಕೋಬೋದು, ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಬೋದು, ಬೇಡ ಟೇಸ್ಟ್ ಚೆನ್ನಾಗಿ ಅನ್ಸಲ್ಲ ಅಂತ ಹೇಳಿದ್ರೆ. ಮೆಣಸಿನ್ಕಾಯಿ, ಇದನ್ನ ನಾನಿವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಇವಾಗ ಇದು ಅವಾಗಲೇ ಫ್ರೈ ಮಾಡ್ಕೊಂಡು ಇಟ್ಕೊಂಡಿರೋದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಚಳ್ಳವರೆಕಾಯಿನ. ಇದಕ್ಕೆ ನೀವು ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಹಾಕೋಬೋದು ಬೇಕು ಅಂದರೆ, because taste ಚೆನ್ನಾಗಿ ಬರುತ್ತೆ. ಇದು coriander powder, garam masala, and chilli powder, turmeric.
ಇದು ಹೆಲ್ತಿಗೆ ತುಂಬ ಒಳ್ಳೆಯದು ಗೈಸ್, ಯಾಕಂದರೆ ಇದರಲ್ಲಿ ತುಂಬ ಫೈಬರ್ ಇರುತ್ತಲ್ವಾ. ಸೊ ಇದನ್ನ ಅವಾಗವಾಗ ಮಾಡ್ಕೊಂಡು ತಿಂತಾ ಇರಬೇಕು, ಒಳ್ಳೆ ಪ್ರೋಟೀನ್ ಸಿಗುತ್ತೆ ಬಾಡಿಗೆ. ಕೊನೆಯದಾಗಿ ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಟೇಸ್ಟಿಗೆ. ಕಮ್ಮಿ ತಿನ್ನೋರಿದ್ರೆ ಕಮ್ಮಿ, ಜಾಸ್ತಿ ಇದ್ರೆ ಜಾಸ್ತಿ. ಖಾರನೂ ಅಷ್ಟೇ ಗೈಸ್, ನಿಮಗೆ ಜಾಸ್ತಿ ಬೇಕು ಅಂತ ಹೇಳಿದ್ರೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರನ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಇವಾಗ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಸ್ಲೋ ಫ್ಲೇಮಲ್ಲಿ ಒಂದ್ಸಲ ಬಾಯ್ಲ್ ಆಗೋಕೆ ಬಿಡಬೇಕು. ಎಸ್, ಇವಾಗ ಇದಾಗಿದೆ. ಸೊ ನೆಕ್ಸ್ಟು ಚಪಾತಿ ಮಾಡೋಣ. ಕಾಣಿಸ್ತಿದ್ಯಾ ಹೇಗಾಗಿದೆ ಅಂತ? ಹಾಗೆ ಸ್ನ್ಯಾಕ್ಸ್ ಆರ್ಡರ್ ಮಾಡಿದ್ದೆ ಗೈಸ್, ಮನೇಲಿ ತಿನ್ನೋದಕ್ಕೆ ಏನೂ ಇಲ್ಲ ಆಗಿತ್ತು. ಇದು ಗಾರ್ಲಿಕ್ ಮಿಕ್ಸರು ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು ಅಂತ ತರಿಸಿದ್ದೀನಿ. ಆ್ಯಂಡ್ ಇದು ನನ್ನ ಸ್ಮೂತಿಗೆ ಯೂಸ್ ಮಾಡೋಕ್ಕೆ ಮಿಲ್ಕು ಅಷ್ಟೇ.
ಗೈಸ್, ಇವಾಗ ಉತ್ತರ ಕರ್ನಾಟಕ ಸೈಡು ಎಲ್ರೂ ಬಿಸಿ ರೊಟ್ಟಿ ಬರುತ್ತಲ್ಲ ಗೈಸ್, ಅದು ಮಾಡ್ಕೊಂಡು ತಿಂತಾರೆ ಮೇನ್ ಆಗಿ. ಸೊ ನೀವು ಬಿಸಿ ರೊಟ್ಟಿನಾದ್ರೂ ಮಾಡ್ಕೋಬಹುದು ಅಥವಾ ನಿಮ್ಗೇನು ಲೈಕ್ ಚಪಾತಿನಾದ್ರೂ ಮಾಡ್ಕೋಬಹುದು. ಸೊ ಯಾರಿಗೆಲ್ಲ ಬಿಸಿ ರೊಟ್ಟಿ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ಗೈಸ್. ನಮಗೆಲ್ಲ ಬಿಸಿ ರೊಟ್ಟಿನೇ ಇಷ್ಟ, ಬಟ್ ಇಲ್ಲಿ ರೊಟ್ಟಿ ಎಲ್ಲ ತಟ್ಟಕ್ಕಾಗಲ್ಲ, because ಇದ್ರ ಮೇಲೆಲ್ಲ ರೊಟ್ಟಿ ಮಾಡಿ ಹಾಕ್ಲಿಕ್ಕಾಗಲ್ಲ ಇದು ಈ ತವದ ಮೇಲೆ. ಟ್ರೈ ಮಾಡಬೇಕು ಗೈಸ್, ನೆಕ್ಸ್ಟ್ ಟೈಮ್ ಮಾಡ್ತೀನಿ, ಟ್ರೈ ಮಾಡ್ತೀನಿ ಪಕ್ಕ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ, please do subscribe my YouTube channel and also like ಮಾಡಿ. ನಾನು ಮಾಡ್ತಿರೋದು ಲೈಕ್ ನಿಮಗೆ okay, she is doing something better is nothing ಅನ್ನೋ ಥರ ಏನಾದರೂ ಇಷ್ಟ ಆಗ್ತಿದ್ರೆ, so please do subscribe my YouTube channel. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡಿ. ಓಕೆ, ಆಲ್ಸೋ ತುಂಬ ಜನ ಹಿಟ್ಟು ಹಚ್ಬಿಟ್ಟೆ ಮಾಡ್ತಾರೆ. ಅಂದರೆ ಎಣ್ಣೆ ಹಚ್ಚಿ ಮಾಡಿದ್ರೆ ಸ್ವಲ್ಪ ಇನ್ನೂ ಸಾಫ್ಟ್ ಸಾಫ್ಟ್ ಆಗಿ ಬರುತ್ತೆ ಅಂತ. ಸೊ ಯಾರೆಲ್ಲ ಎಣ್ಣೆ ಹಚ್ಚಿ ಮಾಡ್ತೀರಾ, ಯಾರೆಲ್ಲ ಹಿಟ್ಟು ಹಚ್ಚಿ ಮಾಡ್ತೀರಾ, ಸ್ಪೆಷಲಿ ಲೇಡೀಸ್ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ do comment. Okay, ನಮ್ಮ ಮನೇಲಿ ಈಗಲೂ ಬೈತಾರೆ ಗೈಸ್ ನನಗೆ ಸರಿ ಚಪಾತಿ ಎಲ್ಲ ಮಾಡಕ್ ಬರಲ್ಲ ಅಂತ. ಒಂದ್ಸತ ಅಲ್ಲ, ಮಾಡ್ಕೊಟ್ಟಿದ್ದೀನಿ ಸುಮಾರು ಸಲನೂ, ಬಟ್ ಸ್ಟಿಲ್ ಅವ್ರು ಹೇಳೋದು ನಂಗೆ ಚಪಾತಿ ಮಾಡಲಿಕ್ಕೆ ಬರಲ್ಲ ಅಂತ. ಹೋಪ್ ನಂಗೂ ಚಪಾತಿ ಮಾಡಕ್ ಬರುತ್ತೆ. ಏನಂತೀರಾ ಗೈಸ್? ನನ್ನ ಕುಕಿಂಗ್ ವಿಡಿಯೋಸು ಇಷ್ಟ ಆಗ್ತಿದೆಯಾ ಏನು ಅಂತ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿದ್ರೆ ನೆಕ್ಸ್ಟು ಯಾವ್ಯಾವ ಥರ ಕುಕಿಂಗ್ ವಿಡಿಯೋನ ಹಾಕ್ಬೋದು ಅಂತ ನನಗೆ ಲೈಕ್ ಸಮಥಿಂಗ್ ನಾನು ಏನಾದರೂ ಕುಕಿಂಗ್ ವಿಡಿಯೋ ಹಾಕೋದು ನಿಮ್ಗೆ ಇಷ್ಟ ಆಗ್ತಿದ್ರೆ ನಾನು ಬೇರೆ ಬೇರೆ ವೆರೈಟಿ ಮಾಡಿ ಹಾಕ್ತೀನಿ ಕುಕಿಂಗ್ ವಿಡಿಯೋ ಅದನ್ನು. ಓಕೆ, ಇವಾಗ ಇನ್ಸ್ಟಾಗ್ರಾಮಲ್ಲಿ ನನಗೆ ಲೈಕ್ ನೀವು ಕಮೆಂಟ್ ಮಾಡಿ ಕುಕಿಂಗ್ ವ್ಲಾಗನ್ನ, ಅದೇ ಬೇರೆ ಬೇರೆ ಯಾವುದನ್ನ ಕುಕ್ ಮಾಡಿ ಹಾಕೋದಂತ. ಎಸ್, ನಂಗೆ ಗೊತ್ತು ನಾನು ಬಿರಿಯಾನಿ <laughs> ಮಾಡ್ಲಿಕ್ಕೆ ಉಂಟು. ಇವತ್ತು ಸಂಡೇ, ಬಟ್ ಎಸ್ ನನಗೆ ಏನೋ ಸ್ವಲ್ಪ ಕೆಲಸ ಇತ್ತು ಆಚೆ, ಅದಕ್ಕೆ ಇವತ್ತು ಬರೀ ಚಪಾತಿ ಪಲ್ಯ ಮಾಡ್ಕೊಂಡಿರೋದು, ಎಲ್ಲೂ ಹೋಗ್ಲಿಕ್ಕಾಗಿಲ್ಲ. ಅಂದರೆ ಆಚೆ ಎಸ್ ಔಟಿಂಗ್ ತಿನ್ನೋಕ್ಕೆ ಹೋಗ್ತಾ ಇರೋದ್ರಿಂದ ಮನೇಲಿ ಮಾಡಲಿಲ್ಲ, ಮತ್ತೆ ನೆಕ್ಸ್ಟ್ ಮಾಡುವ ಅಂತ. ಗೈಸ್, ನಾನಿಲ್ಲಿ ಏನೋ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟುನೆ ಏನೋ ಬರ್ಸನ್ ಮೇಲೇ ನಾನು ಚಪಾತಿನ ಲಟ್ಸೋದು. Because chapati ಲಟ್ಸೋದು ಮನೇನ ತಗೊಂಡಿಲ್ಲ ಗೈಸ್, ತಗೊಳ್ಳೋದು ಬೇಡ ಅಂತ. Because ಇದೇ ಚೆನ್ನಾಗಿದೆ ಮಾಡೋಕ್ಕೆ, ಸ್ಪೇಸ್ ತುಂಬ ಸಿಗುತ್ತೆ, ಈಸಿಯಾಗಿ ಮಾಡ್ಕೋಬೋದು ಅಂತ. ಅದಕ್ಕೆ ಅದನ್ನು ತಗೊಳಕ್ ಹೋಗಿಲ್ಲ. ಆಲ್ಸೋ ಇವಾಗ ಇಲ್ಲಿ ಸುಮಾರು ನಂದು ಐಟಮ್ಸ್ ಆಗಿರೋದ್ರಿಂದ ನಮ್ಮಮ್ಮ ಮತ್ತೆ ಬೈತಾರೆ ಊರಿಗೆ ಎತ್ಕೊಂಡು ಹೋದ್ರೆ, ಅದಕ್ಕೋಸ್ಕರ ಜಾಸ್ತಿ ಐಟಮ್ಸ್ ಎಲ್ಲ ಮಾಡಕ್ ಹೋಗಿಲ್ಲ.
ಚಪಾತಿ ಚೆನ್ನಾಗಿ ಮಾಡ್ತೀನಾ? <laughs> ಕಮೆಂಟ್ ಹಾಕಿ. ಆಲ್ಸೋ ನನಗೆ ಇನ್ಸ್ಟಾಯಿಂದ ನೋಡ್ತಾ ಇರೋರು, ಇನ್ಸ್ಟಾಯಿಂದ ನೋಡಿ ಬಂದು ಯೂಟ್ಯೂಬಲ್ಲಿ ಫಾಲೋ ಮಾಡ್ತಾ ಇರೋದಕ್ಕೆ thank you so much. ನನಗೆ <clears throat> ತುಂಬ ಜನ ಮೆಸೇಜ್ ಸಹ ಹಾಕಿರ್ತೀರಾ, ಇನ್ಸ್ಟಾಯಿಂದ ಹುಡುಕೊಂಡು ಯೂಟ್ಯೂಬ್ವರೆಗೂ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ಖುಷಿ ಆಗತ್ತೆ. ಸೊ ನೆಕ್ಸ್ಟು ಯಾವ ಥರ ವೀಡಿಯೋಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಥವಾ ಈ ಥರ ವೀಡಿಯೋ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನೀವು ಏನಾದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿದ್ರೆ, yes, I can do it. ನಾನಿರೋದು ಒಬ್ಬಳೇ ಗೈಸ್, ಅದಕ್ಕೆ ನಾನು 3ರಿಂದ 4 ಚಪಾತಿ ಸಾಕು, ಅಷ್ಟೇ ತಿನ್ನೋದು ನಾನು 4 ಚಪಾತಿ. ಎಸ್, ಚಪಾತಿ ಮತ್ತು ಚಳ್ಳವರೆಕಾಯಿ ಅಥವಾ ಚಪ್ಪರದವರೆಕಾಯಿ ಪಲ್ಯ is ready. Taste ಮಾಡೋಣ. ಓಕೆ, ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಕಂಪ್ಲೀಟ್ಲಿ ಚೆನ್ನಾಗಾಗಿದೆ, ಚೂರು ಉಪ್ಪು ಜಾಸ್ತಿ ಆಗಿದೆ. ಜಾಸ್ತಿ ಉಪ್ಪು ಏನಕ್ಕಾಯ್ತು ಅಂತ ಹೇಳಿದ್ರೆ, ನಾನು ಫ್ರೈ ಮಾಡ್ಕೋಬೇಕಾದ್ರೆ ಆಲ್ರೆಡಿ ಒಂಚೂರು ಹಾಕ್ಕೊಂಡಿದ್ದೆ, ಚೆನ್ನಾಗಿ ಮೆಲ್ಟ್ ಆಗಲಿ ಬ್ಲೆಂಡ್ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ಮತ್ತೆ ಹಾಕೊಂಡಲ್ವ, ಅದು ಸ್ವಲ್ಪ ಜಾಸ್ತಿ, ಅಂದರೆ ಅವಾಗ್ಲೂ ಹಾಕೋಬೇಕಾದ್ರೆ ಸ್ವಲ್ಪ ಕಮ್ಮಿ ಹಾಕೋಬೇಕಿತ್ತು ಅನ್ಸುತ್ತೆ. ತಿನ್ನಕ್ಕಾಗದೇ ಇರೋಷ್ಟೇನು ಉಪ್ಪಾಗಿಲ್ಲ, ಒಂಚೂರು ಉಪ್ಪು ಜಾಸ್ತಿ ಅನಿಸ್ತಿದೆ ಅಷ್ಟೆ. ಯಾರಿಗೆಲ್ಲ ಇದು ಪಲ್ಯ ಇಷ್ಟ ಅಂತ ಕಮೆಂಟ್ ಮಾಡಿ. ಇವಾಗ afternoon I think 1:30, 1:30, 2 o'clock ಅನ್ಸುತ್ತೆ. ಸೊ ಆಚೆ ಹೋಗ್ತಾ ಇದ್ದೀನಿ, ಅದರದ್ದೊಂದು ಸಪ್ರೇಟ್ ವಿಡಿಯೋ ಇದೆ. ಸೊ ಎಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ತಾ ಇದ್ದೀರೋ, thank you so much. And ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, please do subscribe my YouTube channel.
ನಾನು ಮಾಡೋ ವಿಡಿಯೋದಲ್ಲಿ ಏನಾದರೂ ಚೇಂಜಸ್ ಇದ್ದರೆ ಅಥವಾ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಸಜೆಸ್ಟ್ ಮಾಡಿ, ಹಾಗೆ ನನಗೆ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡಿ. Okay, and please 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 support ಮಾಡಿ. ಸಪೋರ್ಟ್ ಮತ್ಲಬ್ ಅಂದರೆ ಈ ವಿಡಿಯೋಸ್ನ ನೀವು ಬರೀ ಸ್ಕಿಪ್ ಮಾಡೋದಲ್ಲ, ವಿಡಿಯೋದಲ್ಲಿ ಏನಿದೆ ಅಥವಾ ಏನು ಇಂಪ್ರೂವ್ಮೆಂಟ್ ಮಾಡಬೇಕು ಆ ಥರ ನೀವು ಫುಲ್ ಕೊನೆವರೆಗೂ ನೋಡಿದ್ರೆ ನೀವು ನನಗೆ ಕಮೆಂಟ್ ಹಾಕ್ಬೋದು. ಸುಮ್ಮನೆ ಓಪನ್ ಮಾಡ್ತೀರಾ, ತಮ್ ಲೈನಲ್ಲಿ ಇರುತ್ತೆ ಈ ಥರ ಕುಕ್ಕಿಂಗು ಅಂತ. ಕುಕಿಂಗ್ ಇಷ್ಟ ಇಲ್ಲದೆ ಇರೋರು ಅಬ್ವಿಯಸ್ಲಿ ಸ್ಕಿಪ್ ಮಾಡೇ ಮಾಡ್ತಾರೆ. ಹುಡುಗಿರಾದರೆ ಹೇರ್ ಕೇರು, ಸ್ಕಿನ್ ಕೇರು ಅದು ಇದು ಅಂತ ನೋಡ್ತಾ ಇರ್ತಾರೆ. ಹುಡುಗರಾದ್ರಂತೂ ಹುಡುಗರು ಇದನ್ನೆಲ್ಲ ನೋಡ್ತಾರೆ ಅಂತ ನಂಗಂತೂ ಗೊತ್ತಿಲ್ಲ. ಯಾರೆಲ್ಲ ಕುಕಿಂಗ್ನ ಇಷ್ಟಪಡೋ ಹುಡುಗರು ಇದ್ದಾರೋ ಮೇ ಬಿ ಅವರು ಲೈಕ್ ಮಾಡ್ಬೋದು. ಎಸ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ನಾನು ಮಾಡಿರೋ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇದನ್ನ ಎಸ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಇದೆ, ಅದು ನೆಕ್ಸ್ಟ್ ಅಪ್ಲೋಡ್ ಆಗುತ್ತೆ. Thank you so much.